ಅಲೆಮಾರಿ ಸಿಳ್ಳೆ ಖ್ಯಾತ ಸಮುದಾಯದ ಹದಿನಾಲ್ಕು ವರ್ಷದ ಅರುಣ ಬಾಲಕಿ ಮೇಲೆ ಅತ್ಯಾಚಾರವೆಸಗಿ ಹತ್ಯೆಗೈದ ಆರೋಪಿಗಳಿಗೆ ಗಲ್ಲು ಶಿಕ್ಷೆಯೊಂದಿಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಮನವಿ. ವಿಜಯನಗರ ಜಿಲ್ಲೆ ಕರ್ನಾಟಕ ಅಲೆಮಾರಿ, ಅರೆ ಅಲೆಮಾರಿ ಮತ್ತು ವಿಮುಕ್ತ ಬುಡಕಟ್ಟುಗಳ ಒಕ್ಕೂಟ ಬೆಂಗಳೂರು ವಿಜಯನಗರ ಅಲ್ಲ ಸಿದ್ದಿ ಖ್ಯಾತರ ಕ್ಷೇಮಾಭಿವೃದ್ಧಿ ಸಂಘ ಹೊಸಪೇಟೆ ದಲಿತ ಪರ ಮತ್ತು ಪ್ರಗತಿಪರ ಸಂಘಟನೆಗಳು ಹೊಸಪೇಟೆ ವಿಜಯನಗರ ಜಿಲ್ಲೆ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸರ್ಕಾರ ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸಿದರು. ಬೆಂಗಳೂರು ನಗರ ಜಿಲ್ಲೆ ಮಾಗಡಿ ರಸ್ತೆಯ ತಾವರೆಗೆರೆಯಿಂದ ಗಾರೆ ಕೆಲಸ ಮಾಡಿಕೊಂಡು ಜೀವನೋಪಾಯ ದುಡಿಯಲು ಹೋಗಿದ್ದು, ಕೊಪ್ಪಳ ಜಿಲ್ಲೆಯ ಹೊಸಬಂಡಿ ಹರ್ಲಾಪುರ ಗ್ರಾಮದ ದಲಿತ ಪರಿಶಿಷ್ಟ ಜಾತಿ ಅಲೆಮಾರಿ ಸಿಳ್ಳೆ ಖ್ಯಾತ ಸಮುದಾಯದ ನಾಗಪ್ಪ ಮತ್ತು ರೇಣುಕಮ್ಮ ದಂಪತಿಗಳು ಮೂರು ಜನ ಗಂಡು ಮಕ್ಕಳು ಮತ್ತು ಒಬ್ಬಳು ಹೆಣ್ಣು ಮಗಳು. ಹದಿನಾಲ್ಕು ವರ್ಷದ ಅರುಣ ಎಂಬ ಹೆಣ್ಣು ಮಗಳನ್ನ ದುಷ್ಕರ್ಮಿಗಳು ಅತ್ಯಾಚಾರ ಮಾಡಿ ಮಾರಕ ಅಸ್ತ್ರಗಳಿಂದ ಮುಖಕ್ಕೆ ಹೊಡೆದು ಕೊಲೆ ಮಾಡಿದ್ದಾರೆ. ಪೊಲೀಸರು ಆರೋಪಿಗಳನ್ನ ಬಂಧಿಸಿ ಎಫ್ಐಆರ್ ದಾಖಲಿಸಿದ್ದಾರೆ. ಘಟನೆ ತಿಳಿದ ತಕ್ಷಣ ರಾಜ್ಯದ ಎಲ್ಲಾ ಅಲೆಮಾರಿ ಸಮುದಾಯದವರು, ಮುಖಂಡರುಗಳು ಹಾಗೂ ಬೆಂಗಳೂರು ರಾಮನಗರ ಜಿಲ್ಲೆ ನೊಂದ ಕುಟುಂಬವನ್ನ ಭೇಟಿಯಾಗಿ ಬಾಲಕಿ ಮೇಲೆ ಅಮಾನವೀಯ ಕ್ರೂರ ಕೃತ್ಯಗೈದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಕೊಡಬೇಕೆಂದು ದಲಿತ ಪರಿಶಿಷ್ಟ ಜಾತಿ ಅಲೆಮಾರಿ ಸಿಳ್ಳೆ ಖ್ಯಾತ ಸಮುದಾಯದ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿ ಕ್ರೂರವಾಗಿ ಹತ್ಯೆ ಮಾಡಿರುವ ಕೃತ್ಯಕ್ಕೆ ಉಗ್ರವಾದ ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಅಲೆಮಾರಿ ದಲಿತ ಸಂಘಟನೆಗಳು ಉಗ್ರವಾಗಿ ಹೋರಾಟ ಮೂಲಕ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಕ್ರೂರ ಅಪರಾಧಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಹಾಗೂ ನೊಂದ ಕುಟುಂಬಕ್ಕೆ ಸರ್ಕಾರದಿಂದ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಿ ಮತ್ತು ಮಹಿಳಾ ಮಕ್ಕಳ ಆಯೋಗ, ಪೊಲೀಸ್ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ವಿಜಯನಗರ ಜಿಲ್ಲೆಯ ಎಲ್ಲಾ ತಾಲೂಕುಗಳ ಪದಾಧಿಕಾರಿಗಳು, ಅಲೆಮಾರಿ ಮುಖಂಡರುಗಳು ಮತ್ತು ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಚಿಂತಕರು, ಕಾರ್ಯಕಾರಿಣಿ ಸಮಿತಿ ಸದಸ್ಯರುಗಳು, ಜಿಲ್ಲಾ ಅನುಷ್ಠಾನ ಸಮಿತಿ ಸದಸ್ಯರುಗಳು, ಗೌರವ ಸದಸ್ಯರುಗಳು, ಸರ್ವ ಸದಸ್ಯರುಗಳು ಈ ಮೂಲಕ ನ್ಯಾಯ ಒದಗಿಸಿ ಕೊಡಬೇಕೆಂದು ನನಗೆ ಪತ್ರವನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಸಿದ್ದು ಬೆಳಗಲ್, ಕಿನ್ನೂರಿ ಶೇಖಪ್ಪ, ಜೆ ರಮೇಶ್, ಸಣ್ಣ ಮಾರಪ್ಪ, ಶೇಖರ್, ಹಂಪಯ್ಯ, ಮಾರುತಿ, ರಾಜಕುಮಾರ್ ಇನ್ನೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ತಾಲೂಕು ವರದಿಗಾರರು ಹಾಗೂ S K news Kannada channel Maltesh Shettar, Hosapete.
Bengaluru ಇವರಿಗೆ ದ್ವಾರ ಮಾನ್ಯ ಜಿಲ್ಲಾಧಿಕಾರಿಗಳು, ವಿಜಯನಗರ ಜಿಲ್ಲೆ, ಹೊಸಪೇಟೆ. ವಿಷಯ: ದಲಿತ ಪರಿಶಿಷ್ಟ ಜಾತಿ ಅಲೆಮಾರಿ ಸಿಳ್ಳೆಕ್ಯಾತ ಸಮುದಾಯದ ಹದಿನಾಲ್ಕು ವರ್ಷದ ಅರುಣ ಎಂಬ ಬಾಲಕಿ ಮೇಲೆ ಬೆಂಗಳೂರು ನಗರದ ಜಿಲ್ಲೆಯಲ್ಲಿ ಅತ್ಯಾಚಾರ ಎಸಗಿ ಹತ್ಯೆಗೈದ ಆರೋಪಿಗಳಿಗೆ ಗಲ್ಲು ಶಿಕ್ಷೆಯೊಂದಿಗೆ ಸೂಕ್ತ ಕಾನೂನು ಕ್ರಮ ಮತ್ತು ಬಾಲಕಿಯ ಕುಟುಂಬಕ್ಕೆ ಪರಿಹಾರ ನೀಡುವ ಕುರಿತು ಮನವಿಯನ್ನು ಸಲ್ಲಿಸಲಾಗಿದೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನ ವಿನಂತಿಸಿಕೊಳ್ಳುವುದೇನೆಂದರೆ, ಬೆಂಗಳೂರು ನಗರ ಜಿಲ್ಲೆ ಮಾಗಡಿ ರಸ್ತೆಯ ತಾವರೆಕೆರೆಯಿಂದ ಗಾರೆ ಕೆಲಸ ಮಾಡಿಕೊಂಡು ಜೀವನೋಪಾಯ ದುಡಿಯಲು ಹೋಗಿದ್ದ ಕೊಪ್ಪಳ ಜಿಲ್ಲೆಯ ಹೊಸಬಂಡಿ ಹರ್ಲಾಪುರ ಗ್ರಾಮದ ದಲಿತ ಪರಿಶಿಷ್ಟ ಜಾತಿ ಅಲೆಮಾರಿ ಸಿಳ್ಳೆಕ್ಯಾತ ಸಮುದಾಯದ ನಾಗಪ್ಪ ಮತ್ತು ರೇಣುಕಮ್ಮ ದಂಪತಿಗಳ ಮೂರು ಜನ ಗಂಡು ಮಕ್ಕಳು ಮತ್ತು ಮೂರು ಜನ ಗಂಡು ಮಕ್ಕಳು, ಒಬ್ಬ ಹೆಣ್ಣು ಮಗಳು, ಹದಿನಾಲ್ಕು ವರ್ಷದ ಬಾಲಕಿ ಅರುಣ ಎಂಬ ಹೆಣ್ಣು ಮಗಳ ಮೇಲೆ ದುಷ್ಕರ್ಮಿಗಳು ಅತ್ಯಾಚಾರ ಮಾಡಿ ಮಾರಕಾಸ್ತ್ರಗಳಿಂದ ಮುಖಕ್ಕೆ ಹೊಡೆದು ಕೊಲೆ ಮಾಡಿದ್ದಾರೆ. ಪೊಲೀಸರು ಆರೋಪಿಗಳನ್ನು ಬಂಧಿಸಿ ಎಫ್ಐಆರ್ ದಾಖಲಿಸಿದ್ದಾರೆ. ಘಟನೆ ತಿಳಿದ ತಕ್ಷಣ ರಾಜ್ಯದ ಎಲ್ಲ ಎಲ್ಲ ಅಲೆಮಾರಿ ಸಮುದಾಯದ ಮುಖಂಡರುಗಳು ಹಾಗೂ ಬೆಂಗಳೂರು ರಾಮನಗರ ಜಿಲ್ಲೆ ನೊಂದ ಕುಟುಂಬದಲ್ಲಿ ಭೇಟಿಯಾಗಿ ಬಾಲಕಿ ಮೇಲೆ ಅವಮಾನಿ ಅವಮಾನೀಯ ಕ್ರೂರ ಕೃತ್ಯ ಎಸಗಿರುವ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಕೊಡಬೇಕೆಂದು ದಲಿತ ಪರಿಶಿಷ್ಟ ಪರಿಶಿಷ್ಟ ಜಾತಿ ಅಲೆಮಾರಿ ಸಿಳ್ಳೆಕ್ಯಾತ ಸಮುದಾಯದ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿ ಕ್ರೂರವಾಗಿ ಹತ್ಯೆ ಮಾಡಿರುವ ಘಟನೆ ಕೃತ್ಯಕ್ಕೆ ಉಗ್ರವಾದ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ದಲಿತ ಸಂಘಟನೆಗಳು ಉಗ್ರವಾಗಿ ಹೋರಾಟ ಮಾಡುತ್ತಿದ್ದಾರೆ. ಕ್ರೂರ ಅಪರಾಧಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಹಾಗೂ ನೊಂದ ಕುಟುಂಬಕ್ಕೆ ಸರ್ಕಾರದಿಂದ ಎಲ್ಲ ಸೌಲಭ್ಯಗಳು ಒದಗಿಸಿ ಮತ್ತು ಮಹಿಳಾ ಮಕ್ಕಳ ಆಯೋಗ, ಪೊಲೀಸ್ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಅಪರಾಧಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ವಿಜಯನಗರ ಜಿಲ್ಲೆಯ ಎಲ್ಲ ತಾಲೂಕು ಪದಾಧಿಕಾರಿಗಳು, ಅಲೆಮಾರಿ ಮುಖಂಡರುಗಳು ಮತ್ತು ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಚಿಂತಕರು, ಕಾರ್ಯಕಾರಿಣಿ ಸಮಿತಿ ಸದಸ್ಯರುಗಳು, ಜಿಲ್ಲಾ ಅನುಷ್ಠಾನ ಸಮಿತಿ ಸದಸ್ಯರುಗಳು, ಗೌರವ ಸದಸ್ಯರುಗಳು, ಸರ್ವ ಸದಸ್ಯರುಗಳು ಈ ಮೂಲಕ ನ್ಯಾಯ ಒದಗಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಈಗ ಮನವಿ ಪತ್ರ ತೆಗೆದುಕೊಂಡಿರೋ ಮಾನ್ಯ ಅಧಿಕಾರಿಗಳು ಇದರ ಬಗ್ಗೆ ಮಾತಾಡಬೇಕು ಅಂತಂದೇಳಿ ಅವ್ರನ್ನ ವಿನಂತಿ ಮಾಡಿಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಅಲೆಮಾರಿ ಅರೆ ಅಲೆಮಾರಿ ಮತ್ತು ಹಿಂದುಳಿದ ಬುಡಕಟ್ಟುಗಳ ಒಕ್ಕೂಟ ವಿಜಯನಗರ ಶಾಖೆಯಿಂದ ತಾವೆಲ್ಲರ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಡ್ರೆಸ್ ಮಾಡಿದಂಥ ಒಂದು ಲೆಟರ್ನ ವಿಷಯವನ್ನು ತಿಳಿಸಿ ಏನು ಮನವಿಯನ್ನು ಸಲ್ಲಿಸಿದ್ರು ಗೌರವ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಸರ್ಕಾರದ ಗಮನಕ್ಕೆ.
ಹೋರಾಟವನ್ನು ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೀವೋ. ಯಾಕಂದ್ರೆ ಭಾರತದಲ್ಲಿ ಎರಡು ಭಾರತ ಇದಾವೆ, ಒಂದು ಬಲಾಢ್ಯ ಜಾತಿಗಳ ಭಾರತ, ಇನ್ನೊಂದು ನಮ್ಮಂತರದ ಒಂದು ಭಾರತ. ಆದ್ರೆ ಬಲಾಢ್ಯ ಜಾತಿ ಹೆಣ್ಮಕ್ಳು ಅತ್ಯಾಚಾರ ಮತ್ತು ಕೊಲೆ ಆದ್ರೆ ಈ ದೇಶದ ಮೀಡಿಯಾಗಳು ಅಥವಾ ಪತ್ರಕರ್ತರು ಎಲ್ಲರೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಫ್ರಂಟ್ ಪೇಜ್ ಅಲ್ಲಿ ನ್ಯೂಸ್ಗಳನ್ನ ಹಾಕ್ತಾರೆ. ದುರಂತ ಏನಂದ್ರೆ ನಮ್ಮಂತ ಧ್ವನಿ ಇಲ್ದಂತ ಸಮುದಾಯಗಳಿಗೆ ಯಾವುದೇ ಸರ್ಕಾರ ಆಯ್ತು, ಯಾವುದೇ ಪೊಲೀಸ್ ಇಲಾಖೆ ಆಯ್ತು, ಸೂಕ್ತವಾದಂತ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ಸಂಪೂರ್ಣವಾಗಿ ವಿಫಲ ಆಗೈತೆ. ಬಂಧುಗಳೇ ಬಂಧುಗಳೇ ನಾವು ಗಮನಿಸಬೇಕಾಗಿರೋದೇನಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ನಡೆದಂತ ನಿರ್ಭಯ ಪ್ರಕರಣ ಇರ್ಬೋದು, ಅದೇ ರೀತಿ ಹೈದರಾಬಾದ್ ನಲ್ಲಿ ನಡೆದಂತ ಪ್ರಿಯಾಂಕಾ ರೆಡ್ಡಿ ಪ್ರಕರಣ ಇರ್ಬೋದು, ದೇಶದ ತುಂಬಾ ಬಹಳ ದೊಡ್ಡ ಸುದ್ದಿ ಅದು. ಯಾಕಂದ್ರೆ ಅವು ಬಲಾಢ್ಯ ಬಲಿಷ್ಠ ಜಾತಿಗಳನ್ನ ಕಾರಣಕ್ಕ ಬಹಳ ದೇಶಾದ್ಯಂತ ಸುದ್ದಿ ಆಯ್ತು. ಆದ್ರೆ ದಿನಪೂರ್ತಿ ದಲಿತ ಹೆಣ್ಮಕ್ಳ ಮೇಲೆ, ಅಲೆಮಾರಿ ಸಮುದಾಯದ ಹೆಣ್ಮಕ್ಳ ಮೇಲೆ ಎಷ್ಟೇ ಅತ್ಯಾಚಾರ ಮತ್ತು ಕೊಲೆಗಳಾದ್ರೂ ಕೂಡ ಇವತ್ತಿಗೂ ಕೂಡ ನ್ಯಾಯ ಸಿಗ್ಲಾರ್ದಂತ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದೀವಿ ಬಂಧುಗಳೇ. ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಇವತ್ತು ನಾವು ಸರ್ಕಾರಕ್ಕೆ ಮನವಿ ಮಾಡೋದೇನಂದ್ರೆ, ನೀವು ಸರಿಯಾದಂತ ಕಾನೂನನ್ನ, ಅಂದ್ರೆ ಅತ್ಯಾಚಾರ ಪ್ರಕರಣಗಳಲ್ಲಿ ಸರಿಯಾದಂತ ಒಂದು ಕಾನೂನು ತರಬೇಕು. ತಗೊಂಡು ಬಂದು ಅವರಿಗೆ ಏಕಾಏಕಿ ಗಲ್ಲು ಶಿಕ್ಷೆ ಕೊಡ್ಬೇಕಂತೇಳಿ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ. ಬಂಧುಗಳೇ, ಪ್ರಿಯಾಂಕಾ ರೆಡ್ಡಿ ಪ್ರಕರಣದಲ್ಲಿ ನಾವು ಗಮನಿಸೋದಾದ್ರೆ ಪೊಲೀಸರ ಗನ್ನು, ಬೂಟು, ಲಾಠಿ ಅಮಾಯಕರ ಮೇಲೆ ಬಿತ್ತೊರ್ತು ಬಲಾಢ್ಯ ಜಾತಿಗಳ ಮೇಲೆ ಬೀಳಿಲ್ಲ. ಯಾಕಂದ್ರೆ ಅವತ್ತು ಕೂಡ ಬಹಳ ದೊಡ್ಡ ಮಟ್ಟದ ಸುದ್ದಿ ಆದಾಗ ಕೂಡ ಇಡೀ ದೇಶ ತುಂಬಾ ಪ್ರಿಯಾಂಕಾ ರೆಡ್ಡಿ ಪರವಾಗಿ ಧ್ವನಿ ಎತ್ತಿದ್ರು. ಆದ್ರೆ ನಮ್ಮಂತ ಸಮುದಾಯಗಳ ಪರ ಯಾರು ಕೂಡ ನಿಲ್ಲಲ್ಲ ಅಂತ ಹೇಳ್ತಾ, ನಮ್ಮ ಪರವಾಗಿ ನಾವೇ ಗಟ್ಟಿಯಾಗಿ ಹೋರಾಟನ ರೂಪಿಸಿ ನಮ್ಮ ನ್ಯಾಯ ನಾವು ಪಡಿಬೇಕಂತ ಹೇಳ್ತಾ, ನನ್ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಬೆಂಗಳೂರಿನಲ್ಲಿ ಕೊಪ್ಪಳ ಜಿಲ್ಲೆಯಿಂದ ಅರಳಾಪುರ ಕೊಪ್ಪಳ ಜಿಲ್ಲೆ ಅರಳಾಪುರ ಗ್ರಾಮದಿಂದ ಸಿಳ್ಳೆಕೇತ ಸಮಾಜ ಮತ್ತು ಅವರಿಗೆ ಮೂವರು ಗಂಡ್ಮಕ್ಳು, ಒಬ್ಬ ಹೆಣ್ಮಗಳು ಸ್ವಾಮಿ ಅಲೆಮಾರಿ ಜೀವನ ನಡೆಸದೆ ಒಂದು ಕಾರ್ಯ ಕೆಲಸಕ್ಕನ್ನು ಹೋಗಿ ಅಲ್ಲೊಂದು ಟೆಂಟಲ್ಲಿ ಇದ್ದು ನಾಲ್ವರು ಕೂಡ ಕೆಲಸಕ್ಕೆ ಹೋಗ್ತಾರೆ. ಆ ಹೆಣ್ಮಗಳು ಮಾತ್ರ ಹದಿನಾಲ್ಕು ವರ್ಷ ಆ ಸಣ್ಣ ಹುಡುಗಿಯನ್ನು ಒಂದು ಹದಿನಾಲ್ಕು ವರ್ಷ ಮನೆಯಲ್ಲಿ ಬಿಟ್ಟು ಹೋಗಿರ್ತಾರೆ. ಹೋದಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಕಿಡಿಗೇಡಿಗಳು, ದುಷ್ಕರ್ಮಿಗಳು ಬಂದು ಆ ಒಂದು ಹೆಣ್ಣುಮಗಳನ್ನು ಒಯ್ದು ಅತ್ಯಾಚಾರ ಮಾಡಿ ಕೊಲೆಯನ್ನು ಮಾಡಿ ಆ ತಲೆಯನ್ನು ಕೂಡ ಗುರುತು ಸಿಗದೆ ಕಲ್ಲಿನಿಂದ ಜಜ್ಜಿರ್ತಾರೆ ಬಂಧುಗಳೇ. ಹಾಗಾಗಿ ಒಂಬತ್ತನೇ ತಾರೀಕು ಆಯ್ತು, ಹನ್ನೊಂದನೇ ತಾರೀಕು ದಿವಸ ಅಪರಾಧಿಗಳನ್ನು ಬಂಧಿಸಿರ್ತಾರೆ. ಅಪದ ಅಪರಾಧಿಗಳು ಬಂಧಿಸಿ ಜೈಲಿಗೆ ಹಾಕಿರೋದು ಸತ್ಯ. ಆದರೆ ಬಂಧುಗಳೇ, ಇದೇ ರೀತಿ ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ ಇದೇ ರೀತಿಯ ಅಲೆಮಾರಿಗಳನ್ನು ಸಿರುಗುಪ್ಪ ತಾಲೂಕು ಸಿಂಧಿ ಆಯೋಗಕ್ಕೆ ಹೋದಂತ ಹೆಣ್ಣು ಮಕ್ಕಳನ್ನು ಇಬ್ಬರನ್ನು ಕೂಡ ಹತ್ಯೆ ಮಾಡಿದ್ರು. ಅದೇ ರೀತಿ ರಾಯಚೂರಲ್ಲಿ ಕೂಡ ಸಣ್ಣ ಪುಟ್ಟ ವ್ಯಾಪಾರ ಮಾಡಿದಂತ ಮಹಿಳೆಯರನ್ನು ಇಬ್ಬರನ್ನು ಕೂಡ ಹತ್ತೊಂಬತ್ತು ವರ್ಷ ಹದಿನೆಂಟು ವರ್ಷ ಮಹಿಳೆಯರನ್ನು ಅತ್ಯಾಚಾರ ಮಾಡಿದ್ರು. ಅದೇ ರೀತಿ ಮೊನ್ನೆ ತಾನೇ ಗುರ್ಮಿಟ್ಕಲಲ್ಲಿ ಕೂಡ ಇಬ್ಬರು ಹೆಣ್ಮಕ್ಳನ್ನು ಸಿಂಧಿ ಆಯ್ಲಕ್ಕೆ ಹೋದಂತ ಹೆಣ್ಮಕ್ಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಕೆರೆಯಲ್ಲಿ ಎಸಗಿರ್ತಾರೆ ಬಂಧುಗಳೇ. ಸುಮಾರು ಕರ್ನಾಟಕದಲ್ಲಿ ಶಿವಮೊಗ್ಗಲಿಂದ ಹಿಡಿದು ಮಂಡ್ಯದಿಂದ ಹಿಡಿದು ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿಯವರೆಗೆ ಸುಮಾರು ಇಪ್ಪತ್ತು ಮಂದಿ ಮಹಿಳೆಯರನ್ನು, ಅಲೆಮಾರಿ ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಾರೆ. ಇಲ್ಲಿಯವರೆಗೆ ಅದು ಯಾವ ನ್ಯಾಯ ಕೂಡ ಸಿಕ್ಕಿರ್ಲಿಲ್ಲ. ಆದ್ರೆ ಕಡೆಗೆ ಒಂದು ಮಾತ್ರ ಅತ್ಯಾಚಾರ ಮಾಡಿದವ್ರನ್ನ ಮಾತ್ರ ಒಳಗಾಕಿರ್ತಾರೆ. ಒಳಗಾಕಿ ಪ್ರಭಾವ ಬಳಸಿ ಅವರನ್ನು ಕೂಡಲೇ ಕೂಡ ಬಿಡುವಂತ ಕೆಲಸ ಆಗ್ಬೋದು ಮುಂದಿನ ದಿನಗಳಲ್ಲಿ. ಹಾಗಾಗಿ ನಾವೇನು ಇವತ್ತು ನಮ್ಮ ಹೋರಾಟ ನಮ್ಮ ಹಿರಿಯರ ಮುಖಾಂತರ ಹೋರಾಟ ಮಾಡಿದ್ರೆ ಅಂದ್ರೆ ಅವ್ರನ್ನ ತಕ್ಷಣವೇ ಅವ್ರನ್ನ ಗಲ್ಲಿಗೇರಿಸಬೇಕು, ಆ ಮೃತರ ಕುಟುಂಬಕ್ಕೆ ಪರಿಹಾರ ನೀಡಬೇಕು. ಇವತ್ತು ಅಲೆಮಾರಿಗಳಲ್ಲಿ ಭೂ ಒಡೆತನ ಯೋಜನೆ ಇದೆ, ಅಲೆಮಾರಿಗಳಲ್ಲಿ ನೇರ ಸಾಲ ಸಾಕಷ್ಟು ಇದಾವೆ. ಇವೆಲ್ಲವನ್ನು ಕೂಡ ಆ ಮೃತರ ಕುಟುಂಬಕ್ಕೆ ಕೊಟ್ಟು ಎರಡು ಎಕರೆ ಜಮೀನು ಕೊಡ್ಬೇಕು ಆ ಮೃತರ ಕುಟುಂಬಕ್ಕೆ. ಮತ್ತು ಆ ಮೃತಾದಂತ ಮಹಿಳೆಗೆ, ಆ ಹೆಣ್ಮಗಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸರ್ಕಾರದಿಂದ ಪರಿಹಾರ ಕೊಡ್ಬೇಕಂತೇಳಿ ನಾನು ನಮ್ಮ ಹಿರಿಯರ ಮುಖಾಂತರ ಕೂಡ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ದೀನ ದಲಿತರ ಪರ ಇರುವಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಈ ಅಲೆಮಾರಿ ಬಗ್ಗೆ ಕಾಳಜಿ ಇರುವಂತ ಸಾಹೇಬರು ಅದನ್ನ ತಕ್ಷಣವೇ ಜಾರಿ ಮಾಡಿ ಅವ್ರನ್ನ ಗಲ್ಲಿಗೇರಿಸಂತ ಆರ್ಡರ್ ಆಗ್ಬೇಕು ಮತ್ತೆ ಮೃತರ ಕುಟುಂಬಕ್ಕೆ ಪರಿಹಾರ ನೀಡಬೇಕಂತೇಳಿ ನಾನು ನಮ್ಮ ಅಲೆಮಾರಿ ಒಕ್ಕೂಟದಿಂದ ಒತ್ತಾಯವನ್ನು ಸರ್ಕಾರಕ್ಕೆ ಮತ್ತು ಮನವಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ಮನವಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ನಾಯಕರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.
ಮಹಿಳೆಯರು ಅಂತಂದ್ರೆ ಅವ್ರ ಬಗ್ಗೆ ಇಷ್ಟು ಅಸಡ್ಡೆ ಅಂತಂದ್ರೆ ಏನು ಅಂತ. ಈಗ ನಮ್ಮ ಮೊನ್ನೆ ಡಿ ಸಿ ಅವರೇ ಇಲ್ಲಿ ಒಂದೇನೋ ಒಂದು ಆ ಒಂದು ಕ ಒಂದು ಕೌಂಟರ್ ಇಲ್ಲಿ ಓಪನ್ ಮಾಡಿದ್ದಾರೆ, ಮಹಿಳೆಯರಿಗೆ ಸಂಬಂಧಪಟ್ಟಾಗ ಕೌಂಟರ್ ಓಪನ್ ಮಾಡಿದ್ದಾರೆ. ಅಂದ್ರೆ ಇಂಥ ಎಷ್ಟೋ ಕೌಂಟರ್ಗಳು ಇವತ್ತೆಲ್ಲ ಕರ್ನಾಟಕದಲ್ಲಿ ಕಾನೂನುಗಳಿದ್ದಾವೆ, ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಿರುವಂತ ವಿಷಯಕ್ಕೆ ಸಂಬಂಧಪಟ್ಟಾಗ ಕಾನೂನುಗಳಿದ್ದಾವೆ. ಆದ್ರೆ ಕಾನೂನು ಮಾಡುವಂತ ಜನ ಅದನ್ನು ಜಾರಿ ಮಾಡೋದಕ್ಕೆ ಏನಾದ್ರೂ ಬದ್ಧತೆ ಐತೆ ಏನಂತ ನೋಡಕ್ ಹೋದ್ರೆ ಆ ಯಾವುದೇ ಬದ್ಧತೆ ಇಲ್ಲ ಅನ್ನೋಂಥದ್ದು ನಾವು ಕಣ್ಣ ಕಣ್ಣಾರೆ ನಾವು ನೋಡ್ತದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳಾದ್ರೂ ಕೂಡ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಲೆಮಾರಿ ಜನಾಂಗಗಳನ್ನು ಕೂಲಿ ಕೆಲಸಕ್ಕೋಸ್ಕರ ಹೋಗ್ತಾರೆ ಅಂದ್ರೆ ಅರ್ಥ ಏನು ಹೇಳ್ರಿ ನೋಡೋಣ. ಅಂದ್ರೆ ಯಾವ ಘನಕಾರಿಕೆ ಈ ದೇಶದಲ್ಲಿ ನಮ್ಮದು ಅಂತ ನಾವು ಹೇಳಬೇಕಾಗಿದೆ. ಮೂರಪ್ಪತ್ತರ ಊಟಕ್ಕೋಸ್ಕರ ಮೂರಪ್ಪತ್ತರ ಊಟಕ್ಕೋಸ್ಕರ ನಾವು ದೇಶಾದ್ಯಂತ ಅಲಿಬೇಕಾ? ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾ ನಾವು? ಇದು ಎಂಥ ಪರಿಸ್ಥಿತಿಯನ್ನು ನಾವು ಅನುಭವಿಸ್ತಾ ಇದೀವಿ ಅಂತ. ಅಂದ್ರೆ ಈ ದೇಶದಲ್ಲಿ ಏನು ಈ ಎಪ್ಪತ್ತೈದು ವರ್ಷಗಳಲ್ಲಿ ಯಾವ ಯಾವ ರಾಜಕೀಯ ಪಕ್ಷಗಳು ಆಡಳಿತವನ್ನು ಮಾಡಿದವೆ, ಅವು ಶ್ರೀಮಂತರ ಪರವಾಗಿ ಆಡಳಿತ ಮಾಡಿದವೆನಾ, ನಮ್ಮಂತ ಬಡವರ ಪರವಾಗಿ ಇವತ್ತಿನವರೆಗೆ ಕೂಡ ಒಂದೇ ಒಂದು ಕಾನೂನು ಮಾಡಲಿಲ್ಲ, ಅದನ್ನು ಜಾರಿ ಮಾಡುವಂತ ಪರಿಸ್ಥಿತಿ ಬರಲಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತು ಕೂಡ ಮೂರಪ್ಪತ್ತಿನ ಊಟಕ್ಕೋಸ್ಕರ ನಾವು ಭಿಕ್ಷೆ ಬೇಡುವಂತ ಪರಿಸ್ಥಿತಿ ನಿರ್ಮಾಣ ಇದೆ. ಇಂಥ ಸರ್ಕಾರ ನಾನು ನಂಬಬೇಕಾಗಿತ್ತು. ಇದೇ ಸಿದ್ದರಾಮಯ್ಯ ಇವತ್ತು ಅಹಿಂದ ಅಂತ ಹೇಳ್ತಾರೆ. ಹಿಂದೆ ಇಲ್ಲ ಅದೇ ಬಿಜೆಪಿ ಸರ್ಕಾರ ಇತ್ತು. ಅವ್ರು ಹೇಳ್ತಾರೆ ಬಿಜೆಪಿ ಸರ್ಕಾರದಲ್ಲಿ ಹೆಚ್ಚಿನ ಕೊಲೆಗಳಾಗ್ತಿದ್ವು, ಬಿಜೆಪಿ ಸರ್ಕಾರದಲ್ಲಿ ಮಹಿಳೆಯರ ಮೇಲೆ ದೌರ್ಜನ್ಯ ಜಾಸ್ತಿ ಆಗ್ತಿತ್ತು, ನಮ್ಮಲ್ಲಿ ಕಡಿಮೆ ಆಗಿದ್ದೇವೆ ಅಂತ. ಅದಕ್ಕೆ ಅರ್ಥ ಏನು ಅಂತಂದ್ರೆ ಅದನ್ನ ನಿವಾರಣೆ ಮಾಡೋದಕ್ಕೆ, ತಡೆಗಟ್ಟೋದಕ್ಕೆ ಯಾವುದೇ ಪ್ರಯತ್ನಗಳಿಲ್ದೇ ಅವ್ರಿಗಿಂತ ನಾವು ಕಡಿಮೆ ಇದೀವಿ ಅಂತಂದ್ರೆ ಸಿದ್ದರಾಮಯ್ಯ ಹೇಳ್ತಾರೆ ವಿನ ಅದನ್ನ ನಾನು ನಿಲ್ಲಿಸಿದ್ದೀನಿ, ತಡೆಗಟ್ಟಿದ್ದೀನಿ, ಇವತ್ತು ರಕ್ಷಣೆ ಕೊಡ್ತೀನಿ ಅನ್ನುವಂಥ ಮಾತನ್ನ ಇವತ್ತು ಸಿದ್ದರಾಮಯ್ಯನವರು ಕೂಡ ಹೇಳ್ತಾ ಇಲ್ಲ. ಆದ್ರಿಂದ ಬಂಧುಗಳೇ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ, ನಾವು ದಲಿತರು, ನಾವು ಬಡವರು, ನಾವು ಭೂಮಿಗಾಗಿ ಹೋರಾಟ ಮಾಡಬೇಕಾಗಿದೆ. ಈಗ ಹರ್ಲಾಪುರ, ಇಲ್ಲೇ ಕೊಪ್ಪಳದಲ್ಲಿ ಇರುವಂತಹ ಈ ಒಂದು ಹರ್ಲಾಪುರ ಕುಟುಂಬ ಇವತ್ತು ಬೆಂಗಳೂರಿಗೆ ಹೋಗಿ ಇವತ್ತು ಕೂಲಿ ಕೆಲಸಕ್ಕೋಸ್ಕರ ಅದು ನಿಂತು ಅಂದ್ರೆ ಅರ್ಥ ಏನು? ಅವ್ರು ಇಲ್ಲೇ ಇದ್ದಿದ್ರೆ ಅವ್ರಿಗೊಂದು ಸ್ವಂತ ಮನೆ ಇದ್ದಿದ್ರೆ, ಅವರಿಗೆ ಸ್ವಂತ ಭೂಮಿ ಇದ್ದಿದ್ರೆ, ಅವರಿಗೆ ಸ್ವಂತ ನೌಕರಿ ಇದ್ದಿದ್ರೆ ಇವತ್ತು ಬೆಂಗಳೂರಿಗೆ ಹೋಗಿ ದುಡಿಯುವಂತ ಪರಿಸ್ಥಿತಿ ಬರ್ತಿತ್ತ? ಇವತ್ತು ಯಾಕೆ ಅಲೆಮಾರಿ ಜನಾಂಗ ಇರುವಂತ ಜಾಗ ಬಿಟ್ಟು ಎಲ್ಲ ಕಡೆಗೆ ಓಡಾಡುವಂತ ಪರಿಸ್ಥಿತಿ ಬಂದಿದೆ? ಅವ್ರಿಗೆ ನೆಲೆ ನಿಲ್ಲೋದಕ್ಕೆ ಒಂದು ನಿರ್ದಿಷ್ಟವಾದಂತ ಜಾಗ ಇಲ್ಲ, ಸ್ವಂತ ಮನೆ ಇಲ್ಲ, ಸ್ವಂತ ಜಾಗ ಇಲ್ಲ, ಸ್ವಂತ ಭೂಮಿ ಇಲ್ಲ, ಸ್ವಂತ ಉದ್ಯೋಗ ಇಲ್ಲ ಅಂತಂದ್ರೆ ಅವ್ರು ಇದೇ ರೀತಿ ಅಲಿಬೇಕಾಗುತ್ತೆ. ಇಂಥ ಅಲಿಯುವಂತ ಮ ಇವರಿಗೆ ಯಾವುದೇ ರೀತಿ ರಕ್ಷಣೆ ಕೊಡುವಂತ ಸರ್ಕಾರ ಯಾವುದು ಇಲ್ಲ. ಆದ್ರಿಂದ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ, ನಾವು ಹೋರಾಟಗಳನ್ನ ಇಂದ ತೀವ್ರಗೊಳಿಸಬೇಕಾಗಿದೆ. ಈ ಸರ್ಕಾರಗಳು ಏನು ಮಲಗಿದಾವೆ, ಆ ಮಲಗಿರುವಂತ ಸರ್ಕಾರ.
ಅಂತ ಎಲ್ಲ ಗಣ್ಯರಿಗೆ ಹಾಗೂ ಮುಖಂಡರಿಗೂ ಎಲ್ಲರಿಗೂ ವಂದಿಸುತ್ತಾ, ಇದೇನಂದ್ರ ಒಂಬತ್ತನೇ ತಾರೀಕಿನ ದಿವಸ ಬೆಂಗಳೂರು ನಗರದ ಮಾಗಡಿ ಅಲ್ಲಿ ಆ, ಒಂದು ಒಂದು ಗ್ರಾಮದಲ್ಲಿ ಒಂದು ಆಗಿರ್ತಕ್ಕಂಥ ಕೊಲೆ, ಅವರ ಕೊಲೆ ಮಾಡಿರೋದು ಅಪ್ರಾಪ್ತ ಬಾಲಿಕೆ, ಅಂದ್ರೆ ಹದಿನಾಲ್ಕು ವರ್ಷದ ಬಾಲಿಕೆಯನ್ನು, ಆ ಮಗುವನ್ನ ಕೊಲೆ ಮಾಡಿರುವಂತ ವ್ಯಕ್ತಿಗಳಿಗೆ ಗಲ್ಲಾ ಶಿಕ್ಷೆ ಆಗಬೇಕು. ಇವತ್ತಿನ ದಿವಸ ಇದೇ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ನಾಲ್ಕೈದು ಜಿಲ್ಲೆಯಲ್ಲಿ ನಮ್ಮ ಅಲೆಮಾರಿ ಸಮುದಾಯದ ಆ, ಮಕ್ಕಳ ಮೇಲೆ ಅನ್ಯಾಯವಾಗಿ ದೌರ್ಜನ್ಯವಾಗಿ ಈ ರೀತಿಯಾಗಿ ಆ, ಒಂದು ನಡೆದಿರ್ತದೆ. ಈಗ ಅವರು ಸರಿಯಾದ ರೀತಿಯಾಗಿ ಕಾನೂನು ಕ್ರಮ ಒಳಪಡಿಸಿ ಅವರಿಗೆ ಬೇಲ್ ಆಗದಂತೆ ಅವರಿಗೆ ಕಠಿಣ ಶಿಕ್ಷೆ ಆಗಿ ಮರದ ಮರ ಮರಣದಂಡದಂತ ಶಿಕ್ಷೆ ಆಗ್ಬೇಕಂತ ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಗೃಹ ಸಚಿವರಾದಂಥ ಜಿ ಪರಮೇಶ್ವರ ಆ, ಅವರಿಗೂ ನಾನು ಇವತ್ತು ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ.
ಅದೇ ರೀತಿ ಮತ್ತೊಬ್ಬರು ಅಂಡಿ ಜೋಗಿ.